ಮೀಟ್ ಮಾಡಲಿಕ್ಕೆ ಬಂದಿದ್ದಾಳೆ, ಮತ್ತೆ ಫೋನಲ್ಲಿ ಮಾತಾಡ್ತಾ ಇದ್ದಾಳೆ. ಹೇಗೆ ಮತ್ತೆ ಹೇಳಿ.
ಒಂದು ಭಯ ಏನಂತಂದರೆ ಹಾರ್ಸಿಗೆ ಕಣ್ಣು ತೋರ್ತದೆ ರಾತ್ರಿ ಹೊತ್ತು. ನಾವು ರೂಮಿಗೆ ಬಂದ್ವಿ. ರೂಮಿಗೆ ಬಂದಾದಮೇಲೆ
ರೂಮಿಗೆ ಬಂದ್ವಿ. ರೂಮ್ ಈ ಥರ ಇದೆ ನೋಡಿ, ನಾನು ವಿಡಿಯೋ ಮಾಡಲಿಕ್ಕಾಗಲಿಲ್ಲ.
ಅರೌಂಡ್ ತ್ರೀ ತರ್ಟಿ ಹಾಗೆ ನಾವು ಕೆಲವೊಂದು ಪಾಯಿಂಟ್ಸ್, ಇಕೋ ಪಾಯಿಂಟ್ ಹಾಗೆಯೇ ಸನ್ಸೆಟ್ ಪಾಯಿಂಟ್ ಇದೆಲ್ಲ ನೋಡಲಿಕ್ಕೆ ಹೋದ್ವಿ ನಾವು.
ಹಾಗೆ ನಾವು ಹೋಗ್ತಾ ಇಲ್ಲಿ ನಮಗೆ ಕಾಫಿ ಟೀ ಎಲ್ಲ ಅರೇಂಜ್ ಮಾಡಿದರು. ಅದೆಲ್ಲ ಮಾಡಿಕೊಂಡು ನಾವು ಇಲ್ಲಿ ಬಂದ್ವಿ ನೋಡಿ. ಇಲ್ಲಿ ಫುಲ್ ಗ್ರೀನರಿ ಇದೆ, ಹಾಗೆಯೇ ಸ್ವಲ್ಪ ಜನನೂ ಇದ್ದರು ಬಂದವರು. ಸೊ ಮರಗಳು, ಗಿಡಗಳು, ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು ನೀವು ಬೆಟ್ಟ ಎಷ್ಟು ಚೆನ್ನಾಗಿ ತೋರ್ತಾ ಇದೆ ನೋಡಿ. ಹಾಗೆಯೇ ಮರಗಿಡಗಳು ಮತ್ತು ಪೊಲ್ಯೂಷನ್ ಏನೂ ಇಲ್ಲ, ವೆಹಿಕಲ್ ಸೌಂಡ್ ಇಲ್ಲ. ವಾವ್. ಸೀಲಿಯಾ ಪಾಯಿಂಟಿಗೆ ಬಂದ್ವಿ. ಇಲ್ಲಿ ಸನ್ಸೆಟ್ ಆಗ್ತಾ ಇತ್ತು ನೋಡಿ, ಎಂಥ ಒಂದು ಸುಂದರವಾದ ದೃಶ್ಯ.
ಹೋಗಿ ಆಗಬೇಕಾದ್ರೆ ಸನ್ಸೆಟ್ ಪಾಯಿಂಟ್ ಎಲ್ಲ ನೋಡಿ ಆದಮೇಲೆ ಸೆವೆನ್ ತರ್ಟಿ ಆಯ್ತಾಯ್ತಾ, ಸ್ವಲ್ಪ ಕತ್ತಲೆ ಆಯಿತು. ಸೊ ನನಗೆ
ಇಲ್ಲಿ ನೋಡ್ತಾ ಇರ್ಬೋದು ಸ್ವಲ್ಪ ರಾತ್ರಿ ಆಯ್ತಾಯ್ತಾ. ಇಲ್ಲಿ ಹಾರ್ಸ್ ಅಂತೂ ನಿದ್ದೆ ಮಾಡೋ ಮಟ್ಟಕ್ಕೆ ಬಂದಿದ್ದಾವೆ. ಅಂದರೆ ನೋಡ್ತಾ ಇರ್ಬೋದು ನೀವು. ಹಾಗೆ ನನಗೆ ಸ್ವಲ್ಪ ಭಯ ಆಗಲಿಕ್ಕೆ ಸ್ಟಾರ್ಟ್ ಆಯಿತು, ಇದು ಯಾವ ಥರ, ಇದು ಯಾವ ಥರ ಆಗುತ್ತೆ ಈಗ ನೆಕ್ಸ್ಟ್ ಅಂತ ಹೇಳ್ಬಿಟ್ಟು.
ಅನಿಸ್ತಾ ಇತ್ತು, ಈ ಹಾರ್ಸಿಗೆ ಕಣ್ಣು ತೋರ್ತದ ಒಂದು. ಆಮೇಲೆ ಆ ಕಡೆ ಈ ಕಡೆ ಫುಲ್ ಕಾಡು ಅಂದರೆ ಕಾಡು, ಅಷ್ಟು ದೊಡ್ಡ ಕಾಡು. ಆಮೇಲೆ ಕಲ್ಲಲ್ಲಿ ಇರ್ತದೆ ಅಲ್ವಾ, ಸೊ ಎಲ್ಲಿಯಾದರೂ ಬಿದ್ದುಬಿಟ್ರೆ ಹಾರ್ಸ್ ನಾವು ಎಲ್ಲಿರುವೆವು, ಅದೊಂದು ಟೆನ್ಷನ್. ಸೊ ಆಮೇಲೆ ಏನು ಗೊತ್ತುಂಟ, ಮತ್ತೆ ಅವನು
ಹಾರ್ಸ್ ನೋಡಲಿಕ್ಕೆ ಅಂತ ಒಬ್ರು ಇದ್ದರು. ಸೊ ಅವ್ರು ಹೇಳಿದರು ಇದಕ್ಕೆ ಕಣ್ಣು ತೋರ್ತದೆ, ಇದು ಮನುಷ್ಯರ ಥರನೇ ಅಂತ.
ಸೊ ಟೆನ್ಷನ್ ಮಾಡಬೇಡಿ ಅಂತ. ಆಮೇಲೆ ಬಂದು ನಾವು ರೀಚ್ ಆಗುವಾಗ ಏಯ್ಟ್ ಓ ಕ್ಲಾಕ್ ಆಗಿದೆ. ಏಯ್ಟ್ ಓ ಕ್ಲಾಕ್ ಬಂದ್ವಿ. ಇದು ಊಟ ಎಲ್ಲ ಮಾಡಿ ಆಮೇಲೆ ಸ್ವಲ್ಪ ಡ್ಯಾನ್ಸ್ ಎಲ್ಲ ಇತ್ತು. ಸೊ ಅದೆಲ್ಲ ನನಗೆ ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲಿಲ್ಲ. ಸ್ವಲ್ಪ ಎಂಜಾಯ್ ಮಾಡಿದ್ವಿ ನಾವು. ಆಮೇಲೆ ಮತ್ತೆ ಬಂದು ಹಾಗೆ ಒಂದು ಲೆವೆನ್ ತರ್ಟಿ ಹಂಗೆ ನಿದ್ದೆ ಮಾಡಿದ್ವಿ. ಇವಾಗ ಬೆಳಿಗ್ಗೆ ಆಗಿದೆ. ಇವಾಗ ಎಲ್ಲಿ ಎಷ್ಟು ಟೆನ್ ಓ ಕ್ಲಾಕ್. ಓಕೆ, ಬೆಳಿಗ್ಗೆ ಸಿಕ್ಸ್ ಓ ಕ್ಲಾಕಿಗೆ ನಾವು ಎದ್ದಿದ್ದೀವಿ. ಎದ್ದು ಬಿಟ್ಟು ನಾನು ಫಸ್ಟ್ ಸ್ವಿಮ್ಮಿಂಗ್ ಇವಾಗ ಬ್ರೇಕ್ಫಾಸ್ಟಿಗೆ ಹೋಗಬೇಕು. ಏನಿದೆ ಬ್ರೇಕ್ಫಾಸ್ಟಲ್ಲಿ ಅಂತ ನೋಡ್ತೇನೆ. ಆಮೇಲೆ
ಬ್ರೇಕ್ಫಾಸ್ಟಿಗೆ ಬಂದ್ವಿ ನಾವು. ತುಂಬಾ ಒಳ್ಳೆಯದಿತ್ತು ಬ್ರೇಕ್ಫಾಸ್ಟ್. ಹಾಗೆಯೇ ನೋಡ್ತಾ ಇರ್ಬೋದು, ಇಲ್ಲೆಲ್ಲರೂ ಇದ್ದಿದ್ದರಿಂದ ನಾನು ಸ್ವಲ್ಪನೇ ವಿಡಿಯೋ ಮಾಡಿದ್ದೀನಿ.
ಐಟಮ್ಸ್ ಎಲ್ಲ ಇತ್ತು ಮಾತ್ರ. ಫುಡ್ ಅಂತೂ ಬೆಸ್ಟ್ ಇಲ್ಲಿದ್ದು, ತುಂಬ ಚೆನ್ನಾಗಿತ್ತು ಫುಡ್.
ಹಾಗೆಯೇ ಅದಾದಮೇಲೆ ನಾವು ಇಲ್ಲಿ ನೋಡ್ತಾ ಇರ್ಬೋದು ನೀವು variety of chappals, leather chappal, ಹಾಗೆಯೇ ಬ್ಯಾಗ್ಸ್ ಆಗಿರ್ಬೋದು, ಎಲ್ಲ ವೆರೈಟಿ ಐಟಮ್ಸ್ ನೀವು ಇಲ್ಲಿ ನೋಡ್ಬೋದು. ಡಿಫ್ರೆಂಟ್ ಕಲರಲ್ಲಿ, ಹಾಗೆಯೇ ಡಿಸೈನಲ್ಲಿ, ಹಾಗೆ ಏನು ಬೇಕು ನಿಮಗೆ ಅದೆಲ್ಲ ಇಲ್ಲಿ ಅವೈಲೇಬಲ್ ಇತ್ತು.
ಈ ಶಾಪಿಗೆ ನಾವು ಬಂದ್ವಿ. ಇಲ್ಲಿ ಅಂತೂ ಚಿಕ್ಕಿ ಆಗಿರ್ಬೋದು ನಮ್ಮದು, ಹಾಗೆಯೇ ಸಿರಫ್ ಕೆಲವು ನೋಡಿ, ಹಾಗೆಯೇ ಏನು ಬೇಕು ನಿಮಗೆ ಜಾಮ್ ಆಗಲಿ, ಹಾಗೆಯೇ ಜೆಲ್ಲಿ ಚಾಕ್ಲೇಟ್ಸ್ ಎಲ್ಲ ವೆರೈಟಿ ಐಟಮ್ಸ್ ಇಲ್ಲಿತ್ತು. ಹಾಗೆಯೇ ಪ್ರೈಸ್ ಸ್ವಲ್ಪ ಓಕೆ ಓಕೆ ಇತ್ತು, ಬಟ್ ಓಕೆ ತುಂಬಾ ನಾವು ಕೆಲವೊಂದು ಐಟಮ್ ತಗೊಂಡ್ವಿ, ಮತ್ತು ಯಾವ್ದು ಬೇಕೋ ಅದು. ಮತ್ತು ನಾನು ನೆಕ್ಸ್ಟ್ ಡೇ ನನ್ನ ಫ್ರೆಂಡನ್ನು ಮೀಟ್ ಮಾಡಲಿಕ್ಕೆ ಹೋಗಿದ್ದೆ. ಅದೊಂದು ಕೆಲವು ಕ್ಲಿಪ್ಸ್ ನಿಮಗೆ ಇಲ್ಲಿ ಹಾಕ್ತೀನಿ, ನೋಡಿ.
ಇದ್ದಾಳೆ. ಸೊ ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ನೋಡಿ. ಮೀಟ್ ಮಾಡ್ತಾಳೆ ಮತ್ತೆ ಫೋನಲ್ಲಿ ಮಾತಾಡ್ತಾ ಇದ್ದಾಳೆ. ಹೇಗೆ ಮತ್ತೆ ಹೇಳಿ ಇದ್ದಾಳೆ.
Hello, I'm Manjula's old, not much old, but old friend.
ಹ್ಮ್, ಅಷ್ಟೇ ಮಾತಾಡುದು ಅವಳು, ಕನ್ನಡ ಬರುದಿಲ್ಲ ಅವಳಿಗೆ. ಬಟ್ ಹಿಂದಿ ಸೀರಿಯಲ್ಸ್ ಅಲ್ಲಿ ಎಲ್ಲ.
ನೀವು ನೋಡಿರ್ಬೋದು ಇವಳಿಗೆ, ಇವಳು ಹಿಂದಿ ಸೀರಿಯಲಲ್ಲೆಲ್ಲ ಆ್ಯಕ್ಟ್ ಮಾಡಿದ್ದಾಳೆ. ಓಕೆ, ಹಾಗಾದರೆ ಇವಳ ಜೊತೆ ನಾನು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್.